ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Art of Media Kannada YouTube channel. Yes, ಇವತ್ತು ನಮ್ಮ ಜೊತೆಗೆ ಭಾರತಿ ಟೀಚರ್ ಚಿತ್ರತಂಡ ಇದೆ. ಸೊ ಬನ್ನಿ ಮಾತಾಡ್ಸೋಣ, ಚಿತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಸೊ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ತಾವು ಹೇಗಿದ್ದೀರಿ?
ಹೇಗಿದ್ದೀರಾ ನೀವು?
ಸೂಪರ್. ನೀವು?
ಚೆನ್ನಾಗಿದ್ದೀರಾ ಸರ್? ಭಾರತಿ ಟೀಚರ್ ಶುರು ಆಗಕ್ಕೆ ಕಾರಣ ಏನು ಅನ್ನುವಂಥದ್ದು,
ಶುರುವಾಗೋದಕ್ಕೆ ಕಾರಣ ನಿರ್ಮಾಪಕರು ಸಿಕ್ಕಿದ್ದು.
ಯಾವ ಮೋಟಿವ್ ಇಂದ ನೀವು ಇದನ್ನ ಸ್ಟಾರ್ಟ್ ಮಾಡಿದ್ರಿ ಅನ್ನುವಂಥದ್ದು?
ಇದು ಒಂದೇ. ಈ ಸಿನಿಮಾದ ಕತೆ ಭಾರತಿ ಎನ್ನುವ 7ನೇ ತರಗತಿ ಓದುವ ಹುಡುಗಿ ತನ್ನ ಊರಿನ ಪ್ರತಿಯೊಬ್ಬರನ್ನೂ ಕೂಡ ಓದುವ ಬರೆಯುವ ಹಾಗೆ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡ್ತಾಳೆ, ಕನಸು ಕಾಣ್ತಾಳೆ. ಅದನ್ನ ಹೇಗೆ ಸಾಧಿಸ್ಕೊಳ್ತಾಳೆ ಅಂತಕ್ಕದ್ದು ಕತೆ. ಈ ಕತೆ ಹೊಳಿತು, ಕಥೆಯನ್ನ ನಾವು ಚೆನ್ನಾಗಿ ಡೆವಲಪ್ ಮಾಡಿದ್ದೆ, ಅದು ಸಂಗೀತಮಯವಾಗಿ ಕೂಡ ಬಂತು, ಎಲ್ಲ ಚೆನ್ನಾಗಿತ್ತು. ನಿರ್ಮಾಪಕರನ್ನ ಅಪ್ರೋಚ್ ಮಾಡಿದ್ವಿ, ಯಾರ್ಯಾರನ್ನು ಕೇಳಿದ್ವಿ, ಎಲ್ರಿಗೂ ಕತೆ ಚೆನ್ನಾಗಿತ್ತು. ಕೆಲವರು ಮಾಡೋದಕ್ಕೆ ಮನ್ಸು ಮಾಡಿದ್ರು, ಆದ್ರೆ ಕಾರಣಗಳಿಂದ ಆಗ್ಲಿಲ್ಲ. ಅವರಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ.ಎ. ನಾರಾಯಣಗೌಡರು ಕೂಡ ಸಹ ಒಬ್ರು. ಕೊನೆಗೆ ಈ ಚಿತ್ರದ ನಿರ್ಮಾಣವನ್ನ ನಮ್ಮ ಇವರು ಪೂಚೆ ಫಿಲಮ್ಸ್ನ ಶ್ರೀ ರಾಘವೇಂದ್ರ ರೆಡ್ಡಿ ಅವರು ಮಾಡೋದಕ್ಕೆ ಮನ್ಸು ಮಾಡಿದ್ರು. ಸೊ ಅಲ್ಲಿಂದ ಈ ಚಿತ್ರ ಶುರುವಾಗಿ ಈ ರೀತಿಯಾಗಿ
ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಒಂದು ಚಿತ್ರ ಅಂದಾಗ ಜನಕ್ಕೆ ಒಂದು ಮೆಸೇಜ್ ತಲುಪುವಂತ ಕೆಲಸ ಆಗ್ಬೇಕು. ಸೊ ಈ ಚಿತ್ರದಲ್ಲಿ ಆ ಒಂದು ತಲುಪಿಸುವಂತ ಕೆಲಸ ಶಿಕ್ಷಣದ ಬಗ್ಗೆ ಇದ್ ಮಾಡ್ಕೊಂಡು ಶುರು ಮಾಡಿರುವಂತ ಸಿನಿಮಾ ಇರೋದ್ರಿಂದ ಸೊ ಆ ತರ ಪ್ರಶ್ನೆ ಕೇಳಿದೆ ನಾನು. ಸೊ ನೀವು ಯಾಕೆ ಅಂದ್ರೆ ಇವಾಗ ನಾನು ನೋಡಿರೋ ಮಟ್ಟಿಗೆ ಈ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಅಥವಾ ಅದ್ರದ್ದು ಕುಂದು ಕೊರತೆಗಳನ್ನ ಒಂದಷ್ಟು ಇದು, ಯಾಕಂದ್ರೆ ಈ ಶಿಕ್ಷಣ ಅನ್ನೋದು ಬಹಳ ಇಂಪಾರ್ಟೆಂಟ್ ಈಗಿನ ಜನಕ್ಕೆ ಅಥವಾ ಇದಕ್ಕೆ. ಒಂದು ಚಿಕ್ಕ ಹುಡುಗಿ ಮುಖಾಂತರ ಅದನ್ನ ಸರಿ ಮಾಡೋಕೆ ಅಂತ ಹೋಗ್ತಾ ಇದೀರಾ ಅನ್ಸ್ತಾ ಇದೆ ಅಂತ.
ಇದೆ. ಇಲ್ಲಿ ಮುಖ್ಯವಾಗಿ ಏನ್ ಹೇಳಕ್ ಹೊರಟಿರೋದು ಅಂದ್ರೆ, ನಾವು ಇಂದಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಏನು ಮಾತಾಡೋಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅದೊಂದು ವ್ಯವಸ್ಥೆ, ಅದ್ರ ಬಗ್ಗೆ ನಾವು ಮಾತಾಡಿ ಪ್ರಯೋಜನ ಇಲ್ಲ. ಆದ್ರೆ ನಾನು ಇಲ್ಲಿ ಅಂದುಕೊಂಡಿದ್ದಿಷ್ಟೇ, ಒಂದು ಹುಡುಗಿ ತನ್ನ ಹಳ್ಳಿಯ ಪ್ರತಿಯೊಬ್ಬರನ್ನು ಕೂಡ ಅವರನ್ನ ಸಾಕ್ಷರನ್ನಾಗಿ ಮಾಡಬೇಕು ಅಂತ ಕನಸು ಕಾಣುವಂತ ವಿಚಾರಣೆ ಒಂದು ಹೊಸತನ. ಅದಕ್ಕೆ ಸಾಧಿಸ್ಕೊಳ್ಳೋ ರೀತಿ ಇದೆಯಲ್ಲ, ಅದರಲ್ಲಿ ಅವಳು ಎದುರಿಸ್ತಕ್ಕಂಥ ಸವಾಲುಗಳು, ಅವಮಾನಗಳು, ನೋವು, ಆ ಸಂಕಟ, ಇದೆಲ್ಲವನ್ನ ಕೂಡ ಪರಿಣಾಮಕಾರಿಯಾಗಿ ನಾವು ತರಬಹುದು, ಕಾಣಿಸ್ಬಹುದು ಅಂತ ಒಂದನ್ನಿಸ್ತು. ಇದ್ರ ಹಿಂದೆ ನನ್ನ ಒಂದು ಉದ್ದೇಶ ಏನಿತ್ತಂದ್ರೆ, ಒಂದು ಹುಡುಗಿ ಮನಸ್ಸು ಮಾಡಿದ್ರೆ, ಒಂದು ಪುಟ್ಟ ಹುಡುಗಿ ಮನಸ್ಸು ಮಾಡಿದ್ರೆ ತನ್ನ ಊರನ್ನ ಬದಲಾಯಿಸ್ಬೋದು. ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ, ಈ ಪ್ರತಿ ಮಕ್ಕಳು ಕೂಡ ಮನಸ್ಸು ಮಾಡಿದ್ರೆ ನಮ್ಮ ನಾಡನ್ನ ಬದಲಾಯಿಸ್ಬೋದಲ್ವಾ, ಪ್ರತಿಯೊಬ್ಬರಲ್ಲೂ ಕೂಡ ಕನ್ನಡ ಜಾಗೃತಿ ಉಂಟು ಮಾಡ್ಬೋದಲ್ವಾ, ಇವತ್ತಿಗೆ ಬೇಕಾಗಿರೋದು ಅದೇ ಅಲ್ವಾ. ಸೊ ನಮ್ಮ ಉದ್ದೇಶ ಇದ್ದಿದ್ದು ಈ ಮೂರು ಉದ್ದೇಶ: ಕನ್ನಡ ಜಾಗೃತಿ ಆಗಬೇಕು, ಆಮೇಲೆ ಮಕ್ಕಳ ಮನೋವಿಕಾಸ ಕೂಡ ಆಗಬೇಕು, ಇದಕ್ಕೆ ಸಮಾಜ ಕೂಡ ಪ್ರತಿಕ್ರಿಯಿಸಬೇಕು ಸಮರ್ಥವಾಗಿ ಅಂತ. ಅದೆಲ್ಲವನ್ನ ನಾವು ಈ ಚಿತ್ರದಲ್ಲಿ ಸಮರ್ಥವಾಗಿ ತಂದಿದ್ದೀವಿ ಅಂತ ಭಾವಿಸ್ತೇನೆ.
ನೀವು ಈ ಹಿಂದೆ ಸೀರಿಯಲ್ ಅಲ್ಲಿ ಕಾಣಿಸ್ಕೊಂಡಿದ್ರಿ, ಎಷ್ಟು 450 ಎಪಿಸೋಡ್ಸ್ ಯಾವ್ದು ರೇಣುಕಾ ಯಲ್ಲಮ್ಮ ಸೀರಿಯಲ್ ಅಲ್ಲಿ. ಸೊ ಸಿನಿಮಾ ಯಾವ ತರ ನಿಮ್ನ ಬರ ಮಾಡ್ಕೊಂತು ಅನ್ನೋದು?
ಅಂದ್ರೆ ಇದು ಮುಂಚೆಯಿಂದ ನಾನು ಆಕ್ಟಿಂಗ್ ಮಾಡ್ತಾ ಇದ್ದಿದ್ರಿಂದ, ಸೊ ಸಿನಿಮಾಗ್ ಬಂದಾಗ ಸ್ವಲ್ಪ ಚೇಂಜಸ್ ಇರುತ್ತೆ, ಇರಲ್ಲ ಅಂತ ಅಲ್ಲ. ಬಟ್ ಎಲ್ಲಾನು ಸಪೋರ್ಟ್ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತಾರಲ್ಲ, ಹಾಗೆ ಈ ಸಿನಿಮಾದಲ್ಲಿ ನನ್ಗೆಲ್ರು ಕೂಡ ಸಪೋರ್ಟ್ ಮಾಡೋದ್ರಿಂದ ನಾನು ಕೂಡ ಚೆನ್ನಾಗಿ ಮಾಡಿದೀನಿ ಅಂತ.
ನಾವು ಸುಮಾರು 60 ಮಕ್ಕಳು ಆಡಿಷನ್ ಮಾಡಿದ್ವಿ. ಅದರಲ್ಲಿ ಫೈನಲ್ ಆಗಿ ಈ ಮೂರು ಮಕ್ಕಳನ್ನ ಸೆಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಕೊನೆಯದಾಗಿ ಈ ಹುಡುಗಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದ್ರಿಂದ ನಾವು ಅವಳನ್ನ ಆಯ್ಕೆ ಮಾಡ್ಕೊಳ್ಳಾಯ್ತು. ಇದು ಯಾವುದೇ ಇನ್ಫ್ಲೂಯೆನ್ಸ್ ಇಂದ
ಅದೇ ಇನ್ಫ್ಲೂಯೆನ್ಸ್ ಅಂತ ಹೇಳಲಿಲ್ಲ ನಾನು. ಏನಂದ್ರೆ ಈಗ ಸೀರಿಯಲ್ ಇಂದ ಸಾಕಷ್ಟು ಜನ ಬರ್ತಾರೆ, ಇದ್ ಮಾಡ್ತಾರೆ. ಸೊ ಸಿನಿಮಾ ಅಂತ ಬಂದಾಗ ಸೀರಿಯಲ್ ಬೇರೆ ಆಗುತ್ತೆ, ಸಿನಿಮಾ ಬೇರೆ ಆಗುತ್ತೆ. ಸೊ ಆ ಇದ್ರಿಂದ
ನಾವು ಇದು ಏನು ಆ ಪುಟಾಣಿಗಳು ಸೀರಿಯಲ್ ನಲ್ಲಿ ಇದರಲ್ಲೆಲ್ಲ ಫೇಮಸ್ ಆಗಿದ್ದಂತ ಮಕ್ಕಳುಗಳು ಅವು ಎಲ್ಲರನ್ನೂ ಕೂಡ ನಾವು ಪರಿಶೀಲಿಸಿದ್ವಿ. ಅದರಲ್ಲಿ ಈ ಹುಡುಗಿ ನಮಗೆ ಒಂದು ಬೇರೆನೇ ರೀತಿನಲ್ಲಿ ಈಕೆ ಸಮರ್ಥೆ ಮಾಡಬಲ್ಲಳು ಅಂತ ಅನ್ಸಿದ್ರಿಂದ ನಾವು ಈಕೆಯನ್ನ ಸೆಲೆಕ್ಟ್ ಮಾಡಿದ್ದೀವಿ.
ಸೊ ನೀವು ಈ ಹೇಗೆ ಸ್ಟಾರ್ಟ್ ಆಯ್ತು ನಿಮ್ಮ ಸಿನಿಮಾ ಜರ್ನಿ ಅನ್ನೋದು?
ಇದು ನನ್ನ ಫಸ್ಟ್ ಸಿನಿಮಾ. ಅದೇ ಸರ್ ನಮ್ಮ ಅಟೈರ್ ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿದ್ದು. ಆಡಿಷನ್ ಏನು ಕೊಟ್ಟಿರಲಿಲ್ಲ, ಬಟ್ ಸೆಲೆಕ್ಟ್ ಮಾಡಿದ್ಮೇಲೆ ಪರ್ಫಾರ್ಮೆನ್ಸ್ ಅಲ್ಲಿ ಕೊಡೋದು ಜಾಸ್ತಿ ಇತ್ತು. ಸೊ ನನ್ನ ಬೆಸ್ಟ್ ನಾನು ಕೊಟ್ಟಿದ್ದೀನಿ. ಚಾಲೆಂಜಿಂಗ್ ಆಗಿತ್ತು, ಬಟ್ ಆ ಕ್ಯಾರೆಕ್ಟರ್ ಏನಿದೆಯಲ್ಲ, ಈಗ ನಾವು ಡೇ ಟು ಡೇ ಲೈಫಲ್ಲಿ ನೋಡ್ತಾ ಇರ್ತೀವಿ, ನಾವು ಎಷ್ಟು 100% ಕೊಟ್ಟರು ಜನ ಬಂದ್ಬಿಟ್ಟು ಅಡ್ಡ ಕಾಲು ಹಾಕೋದು ಇಲ್ಲ, ಹಲವಾರು ರೀಸನ್ಸ್ ಇರ್ತಾರೆ. ಅಲ್ಲಿ ಬರೋ ಫ್ರಸ್ಟ್ರೇಷನ್ ಇದೆ. ಸೊ ಅದೇ ಕ್ಯಾರೆಕ್ಟರೈಸೇಷನ್ ನನ್ನ ರಾಜಶೇಖರ್ ಕ್ಯಾರೆಕ್ಟರ್ ಇದೆ ಮೂವಿಯಲ್ಲಿ. ಹಾಗೆ ಒಂಚೂರು ಫುಲ್ ಪರ್ಫಾರ್ಮೆನ್ಸ್ ಬೇಕಿತ್ತು, ಫೆರೋಷಿಯಸ್ನೆಸ್ ಕೊಟ್ಟಿದ್ದೀವಿ.
ಅಂದ್ರೆ ನೀವು ಹೀರೋ ಆಗಿದ್ರು ಈ ಸಿನಿಮಾಗೆ ಒಂದು ವಿಲನಿಶ್ ತರ ಕಾಣಿಸ್ತಾ ಇದ್ದೀರಾ ಟ್ರೈಲರ್ ಎಲ್ಲ ನೋಡಿದಾಗ. ಸೊ ಅದ್ರ ಬಗ್ಗೆ
ವಿಲನ್ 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 ಏನಲ್ಲ ಸರ್.
ವಿಲನ್ ತರ ಅಂದ್ರೆ ನೀವು ಇವ್ರು
ಇಲ್ಲ ಇಲ್ಲ, ನಾನು ಅದು ಹೇಳ್ತೀನಿ. ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಅನ್ನುವಂಥದ್ದು ಒಂದು ಯಾವುದು ಈ ಮುಖ್ಯವಾಗಿ ಚಿತ್ರದಲ್ಲಿ ಕಥೆನೇ ಹೀರೋ ಅಂತ ಹೇಳ್ತೀವಿ. ಹೀರೋ ಪಾತ್ರಕ್ಕೆ ಒಂದ್ ಜೊತೆ ಸಿಗಬೇಕು ಅಂದ್ರೆ ಹೀರೋಯಿನ್ ಅಂತೀವಿ. ಇದು ಆ ತರ, ಇದು ಮಾಮೂಲಿ ಪ್ರೇಮ ಕಥೆ ಅಲ್ಲ ಇದು. ಸೊ ಹಾಗಾಗಿ ಇಲ್ಲಿ ಹೀರೋ ಹೀರೋಯಿನ್ ಅಂತ ಗುರುತಿಸೋದಕ್ಕಿಂತ ಪಾತ್ರಗಳಾಗಿ ಗುರುತಿಸಿದ್ರೆ ಚೆನ್ನಾಗಿರತ್ತೆ ಅಂತ ನನ್ನ ಅಭಿಪ್ರಾಯ. ಈ ಸಿನಿಮಾದಲ್ಲಿ ಆತನ ಶೇಡ್ ಬೇರೆ ಇದೆ. ಅದು is an angry young man, ಒಬ್ಬ ಉಗ್ರ ಏನು ಕುಪಿತ ಯುವಕನ ಪಾತ್ರ, ರೆವಲ್ಯೂಷನರಿ, ಕ್ರಾಂತಿಕಾರಿ. ಅವನು ಒಂದು ಸಂಘಟನೆಯ ಹುಡುಗ. ಅವನು ತನಗಾದಂತ ಅನ್ಯಾಯವನ್ನ ಪ್ರತಿಭಟಿಸ್ತಾ ಸಮಾಜದಲ್ಲಿ ಅವ್ಯವಸ್ಥೆ ವಿರುದ್ಧ ಹೋರಾಡ್ತಾ ಇದ್ದಂತಹ ವ್ಯಕ್ತಿ. ಅವನು ಈ ಕಥೆ ಒಳಗೆ ಯಾವ್ಯಾವ ರೀತಿಯಲ್ಲಿ ಒಳಗೊಳ್ತಾನೆ, ಏನೇನೆಲ್ಲ ಆಗತ್ತೆ ಅನ್ನೋದು ಬೇರೆ ಕತೆ ಅದು. Okay, it is not negative, ಏನದು, sorry, it is not villain. ಆದ್ರೆ ಇದರಲ್ಲಿ ಹೀರೋ, ನೆಗೆಟಿವ್ ಹೀರೋ, ಹೀರೋಯಿನ್ನು, ಈ ರೀತಿ ಪದಗಳನ್ನ ನೀವು ಬಳಸ್ಕೊಳ್ಬಹುದು ಅಷ್ಟೇ. ಅದನ್ನೇನು
ಅಂದ್ರೆ ನಾನೇನ್ ಹೇಳಿದೆ ಅಂದ್ರೆ, ಇವ್ರು ಏನೇ ಕಾರ್ಯ, ಈ ಹುಡುಗಿ ಏನೇ ಕಾರ್ಯ ಮಾಡೋದನ್ನ ಅವರು ಒಂದು ಸ್ವಲ್ಪ ಅದನ್ನ ಇದ್ ಮಾಡೋ ತರ ಮಾಡ್ತಾರೆ. ಟ್ರೈಲರ್ ಎಲ್ಲ ನೋಡಿದಾಗ ನನಗೆ ಆ ಒಂದು ಇದ್ ಬಂತು.
ನಾನು ಅದನ್ನೇ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಆಂಟಿ ಹೀರೋ ಇಮೇಜ್ ಅಂತ ಒಂದಿರ್ತದೆ, ಅದು ಪ್ರತಿನಾಯಕ ಅಂತ ನೀವು ಕನ್ನಡದಲ್ಲಿ ಕರಿತೀರಿ. ಅದು ಪ್ರತಿನಾಯಕನ ಪಾತ್ರ. ಅದು ಅದೇನಾಗ್ತದೆ, ಇದು ಒಂದು ಅಮಿತಾಬ್ ಬಚ್ಚನ್ ಒಂದು ಇನ್ಸ್ಪಿರೇಷನ್, ಆಂಗ್ರಿ ಯಂಗ್ ಮ್ಯಾನ್ ಏನಿತ್ತಲ್ಲ ಆ ತರದ ಒಂದು ಪಾತ್ರ. ಅದನ್ನ ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಅಂಥದ್ದೊಂದನ್ನ ತಂದಿಲ್ಲಿ ಸಮರ್ಥವಾಗಿ ಅದರಲ್ಲಿ ನಾಯಕತ್ವದ ಗುಣಗಳಿರ್ತದೆ. ಅದು ಪ್ರತಿನಾಯಕನೇ ಆದ್ರೆ ನಾಯಕತ್ವದ ಗುಣಗಳಿರ್ತದೆ, ಒಂದು ಹೋರಾಟದ ಮನೋಭಾವ ಇರ್ತದೆ. ಅದನ್ನ ಇಲ್ಲಿ ತಂದಿರೋದು ಅಷ್ಟೇ. ಅದು ವಿಲನ್ ಅಲ್ಲ.
ಟ್ರೈಲರ್ ಅಲ್ಲಿ ನಾನು ನೋಡಿದ ಮಟ್ಟಿಗೆ ಆ ಒಂದು ಮ್ಯೂಸಿಕ್ ಪಾರ್ಟ್ ನ ನೀವು ಟ್ರೈಲರ್ ಅಲ್ಲಿ ಹಾಕಿ, ಮಾದೇವ ಸಾಂಗ್ ನ. ಸೊ ಅದ್ ನೋಡಿದಾಗ ಎಲ್ಲೋ ಒಂದ್ ಕಡೆ ಮ್ಯೂಸಿಕ್ ತುಂಬಾನೇ ಇಂಪ್ಯಾಕ್ಟ್ಫುಲ್ ಆಗಿದೆ ಅನ್ನೋ ಒಂದು ಕಾಣಿಸ್ತಾ ಇದೆ. ಸೊ ಮ್ಯೂಸಿಕ್ ಬಗ್ಗೆ ಹೇಳೋದಾದ್ರೆ,
ಈ ಚಿತ್ರದ ಹಾಡುಗಳನ್ನ ಬರೆದು ಸಂಗೀತ ನೀಡಿದ್ದು ಕೂಡ ನಾನೇ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಒಟ್ಟು 10 ಹಾಡುಗಳಿವೆ. ಹಾಡುಗಳ ಮೂಲಕವೇ ಕತೆ ಹೇಳಬೇಕು ಅಂತ ನಾನು ಆಸೆ ಪಟ್ಟಿದ್ದೆ ಅದು. ಹಾಗಾಗಿ ಅದು 14 ಹಾಡಿತ್ತು ಆರಂಭದಲ್ಲಿ, ಎಲ್ಲರೂ ಹೆದರ್ಕೊಂಡ್ಬಿಟ್ರು. ಸೊ ಒಂದ್ 4 ಹಾಡನ್ನ ಕಟ್ ಮಾಡಿ ಒಂದು 10 ಹಾಡನ್ನ ನಾವು ಉಳಿಸ್ಕೊಂಡಿದೀವಿ. ಎಲ್ಲ ಹಾಡುಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೀವು ಅದನ್ನ ಕೇಳಿದ್ರೆ ನಿಮ್ಗೆ ಅನ್ನಿಸ್ತದೆ. ಈಗ ನೀವು ಮಾದೇವ ಹೇಳಿದ್ರಿ, ನನ್ನ ಅತ್ಯಂತ ಫೇವರಿಟ್ ಬಂದು ಇದು ಎಲೆ ಜೀವ ಎಳೆ ಜೀವ ಅಂತ ಸಿಹಿ ಕಹಿ ಚಂದ್ರು ಸರ್ ಅವರು ಒಂದು ಮಗುವನ್ನ ನೋಡ್ಕೊಳ್ಳುವಂಥದ್ದು ಅದ್ಭುತವಾದಂತಹ ಹಾಡು. ನನಗೆ ವೈಯಕ್ತಿಕವಾಗಿ ಈ ಹುಡುಗಿ ಪರ್ಫಾರ್ಮ್ ಮಾಡಿರೋದು ಬಾರ ಬಾರ ಗಿಳಿರಾಮ, ಅದು ಪ್ರತಿ ಮಕ್ಕಳು ಕೂಡ ಇಷ್ಟಪಡುವಂತಹ ಹಾಡು. ಅಂಬರದಲ್ಲಿ ಮೋಡಗಳೇಕೆ ಅನ್ನುವಂತಹ ಹಾಡು, ಮುಖ್ಯವಾಗಿ ಬಾಬಾ ಕನ್ನಡಿಗ ಅನ್ನುವಂತಹ ಇನ್ನೊಂದು ಹಾಡಿದೆ. ಅದು ನಮ್ಗೆ ಕನ್ನಡದ ಕುರಿತು ಬರೆದಿರುವಂತದ್ದೊಂದು ತುಂಬಾ ಅದ್ಭುತವಾದ ಹಾಡು. ಅದರ ಲಿರಿಕ್ಸ್ ಎಲ್ಲ ಅವತ್ತೇನೆ ನಾಗೇಂದ್ರ ಪ್ರಸಾದ್ ಬಹಳ ಚೆನ್ನಾಗಿದೆ ಅಂತ ಹೇಳಿ ಅವರು ತಮ್ಮ ಆಡಿಯೋ ಮೂಲಕ ಇದನ್ನ ಸಿನಿಮಾದ ಹಾಡುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪಾತ್ರ, ಆ ಹಾಡು ಅವನ ಪಾಲಿಗೆ ಸಿಕ್ಕಿದೆ. ಅದು ತುಂಬಾ ಚೆನ್ನಾಗಿದೆ. ಅದು ಹೀಗೆ ಇನ್ನು ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಹಾಡುಗಳು. ಕೇಳಿದ್ರೆ ನಿಮ್ಗೂ ಅನ್ನಿಸ್ತದೆ ಹಾಗೇನೆ.
ಓಕೆ, ನಿಮ್ಗೆ ಒಂದು 7ನೇ ತರಗತಿಯ ಹುಡುಗಿಯಾಗಿ ಇಷ್ಟೂ ಒಂದು ದೊಡ್ಡ ಮೋಟಿವ್ ಇರುವಂತ ಸಿನಿಮಾನ ಮಾಡಿ ಅನುಭವ ಹೇಗಿತ್ತು?
ಅನುಭವ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಯಾರಿಗೂ ಗೊತ್ತಿರಲ್ಲ ಅಲ್ವಾ ಮುಂದೆ ಏನಾಗುತ್ತೆ ಅಂತ. ಇದು ಒಂದು ಬ್ಯೂಟಿಫುಲ್ ಮೂಮೆಂಟ್ ಅಂತ ಅನ್ಸುತ್ತೆ. ಈ ಸಿನಿಮಾ ಇಡೀ ತುಂಬಾನೇ ಚೆನ್ನಾಗಿದೆ. ಸ್ಟೋರಿ ಅಂತೂ ನನ್ಗಂತೂ ಸೆಲ್ಫ್ ಅಲ್ಲಿ ನನ್ಗೆ ಪರ್ಸನಲ್ ಆಗಿ ತುಂಬಾನೇ ಇಷ್ಟ ಆಯ್ತು ಸ್ಟೋರಿ. ಕತೆ ಕೂಡ ಚೆನ್ನಾಗಿದೆ. ಎಲ್ರು ನೋಡ್ಬೇಕು ಅಂತ ಎಲ್ರು ಕೂಡ.
ನಿಮ್ಮ ಅನುಭವ, ಮೊದಲನೇ ಸಿನಿಮಾ, ಒಂದ್ ಸ್ವಲ್ಪ ಭಯ ಇರುತ್ತೆ, ಒಂದು ಜೋಶು ಇರುತ್ತೆ, ಭಯನೂ ಇರುತ್ತೆ.
ಫುಲ್
ಸೊ ಆ ಮಿಕ್ಸ್ಡ್ ಫೀಲಿಂಗ್ಸ್ ಹೇಗಿತ್ತು?
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡುವಾಗ ಭಯ ಇತ್ತು, ಹೋಗ್ತಾ ಹೋಗ್ತಾ ಕಾನ್ಫಿಡೆನ್ಸ್ ಆಗಿ ಕನ್ವರ್ಟ್ ಆಯ್ತದು. ಸೊ ಅದೇ ಆ ಕಾನ್ಫಿಡೆನ್ಸ್ ಇಂದ ಪರ್ಫಾರ್ಮ್ ಮಾಡಿದೀವಿ. ಅಂಡ್ ನನ್ನ ಪರ್ಫಾರ್ಮೆನ್ಸ್ಗೆ ಸಪೋರ್ಟ್ ಮಾಡಿದ್ದು ಡೈರೆಕ್ಟರ್ ಸರ್ ಅಂಡ್ ಬೇರೆ ಆಕ್ಟರ್ಸ್ ಕೂಡ, ಅಶ್ವಿನ್ ಹಾಸನ್ ಅವರು, ಸಿ ಕೈ ಚಂದ್ರ ಅವರು, ನಮ್ಮ ಭಾರತಿ ಟೀಚರು, ಎಲ್ಲರೂ ಸಪೋರ್ಟ್ ಮಾಡಿ ಕೋಆಪರೇಟಿವ್ ಮಾಡಿದ್ದಾರೆ. ಸೊ ಅದರಿಂದ ಇನ್ನೂ ಬ್ಯೂಟಿಫುಲ್ ಆಗಿ ಬಂದಿದೆ.
ಒಂದು ಅಂದ್ರೆ ತುಂಬಾನೇ ಗ್ರ್ಯಾಂಡ್ ಆಗಿ ಬಂದಿರುವಂತ ಸಿನಿಮಾ ಇದು. ಅಂದ್ರೆ ಗ್ರ್ಯಾಂಡ್ ಅಂದ್ರೆ ಕ್ವಾಲಿಟಿ ವೈಸ್ ತುಂಬಾನೇ ಎಲ್ಲೂ ಕಾಂಪ್ರಮೈಸಸ್ ಕಾಣಿಸ್ತಾ ಇಲ್ಲ ನಾನು ನೋಡಿದ ಮಟ್ಟಿಗೆ. ಸೊ ನಿರ್ಮಾಪಕರ ಬಗ್ಗೆ ಹೇಳೋದಾದ್ರೆ?
ಈ ಚಿತ್ರ ನಿರ್ಮಾಪಕರು ನಿಜವಾಗಲೂ ಹೊಗಳಿಕೆಗೆ ಅರ್ಹರು. ಅವರನ್ನು ನಾವು ಪ್ರಶಂಸೆ ಮಾಡಲೇಬೇಕು. ಯಾಕೆಂದ್ರೆ ಸಿನಿಮಾ ನೀಡ್ತಿರ್ತಕ್ಕಂಥ ಒಂದು ಈ ಸಾಮಾಜಿಕ ಸಂದೇಶ, ಕನ್ನಡದ ಕುರಿತ ಕಳಕಳಿ ಏನಿದೆಯಲ್ಲ, ಅದನ್ನ ತಿಳ್ಕೊಂಡು ಅವರು ಈ ಸಿನಿಮಾದ ಮೇಲೆ ಬಂಡವಾಳ ಹೂಡುವಂತ ಒಂದು ಧೈರ್ಯವನ್ನ ಮಾಡಿದ್ರು. ಆ ಕಳಕಳಿ ನಮಗೆ ನಿಜವಾಗ್ಲೂ ಮನಸ್ಸಿಗೆ ತಟ್ಟುವಂಥದ್ದು. ನಾವು ಅವರ ನಂಬಿಕೆಗಳಿಗೆ, ನಿರೀಕ್ಷೆಗಳಿಗೆ ಮೋಸ ಮಾಡದಂತ ರೀತಿಯಲ್ಲಿ ಅದನ್ನ ಅಚ್ಚುಕಟ್ಟಾಗಿ ಈಗ ತೆರೆಗೆ ತರುವಂತಹ ಪ್ರಯತ್ನವನ್ನ ಮಾಡಿದ್ದೀವಿ. ಇಲ್ಲಿಂದ ಮುಂದೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ ನಮ್ಗೆ. ಯಾಕಂದ್ರೆ ಸಿನಿಮಾ ಜನಗಳ ನಿರೀಕ್ಷೆಗಳು ಯಾವ ರೀತಿ ಇರುತ್ತೋ, ಅದು ಆಕ್ಷನ್ನು, ಲವ್, ಒಂದೊಂದು ಒಂದೊಂದು ಬೇರೆ ತರ ಇರ್ತದೆ ಈಗಿನ ಪರಿಸ್ಥಿತಿಯಲ್ಲಿ, OTTಗಳು ಅದು ಎಲ್ಲ. ಅಂತಷ್ಟು ನಡುವೆ ಒಂದು ಕಂಟೆಂಟ್ ಓರಿಯೆಂಟೆಡ್, ಅಂದ್ರೆ ವಿಷಯಾಧಾರಿತವಾದಂತಹ ಒಂದು ಚಿತ್ರವನ್ನ ನಾವು ಮಾಡಿದೀವಿ. ವಸ್ತು ಅದೊಂದು ಸಾಮಾಜಿಕ ಕಳಕಳಿ, ಕನ್ನಡ ಜಾಗೃತಿಯ ಚಿತ್ರ. ಅಂಥದ್ದನ್ನ ನಿರ್ಮಾಣ ಮಾಡೋಕ್ ಬಂದಿದ್ದಂತಹ ರಾಘವೇಂದ್ರ ರೆಡ್ಡಿ ಅವರಿಗೆ ನಾನು ಪರ್ಸನಲ್ ಆಗಿ, ವೈಯಕ್ತಿಕವಾಗಿ ನಾನು ತುಂಬ ಹೃದಯಪೂರ್ವಕವಾಗಿ, ಮನಃಪೂರ್ವಕವಾಗಿ ನಾನು ವಂದನೆಗಳನ್ನ ಸಲ್ಲಿಸ್ತೀನಿ. ಅವರು ಅದಕ್ಕೆ ಅರ್ಹರು ಆ ಗೌರವಕ್ಕೆ. ಅದು ನಿರ್ಮಾಪಕರ ಬಗ್ಗೆ ನಮಗಿರುವಂತ ತುಂಬು ಗೌರವದ ಸಂಕೇತ.
ಕೊನೆ ಪ್ರಶ್ನೆ ಏನಂದ್ರೆ, ತುಂಬಾನೇ ಇದು ಒಂದು ಒಳ್ಳೊಳ್ಳೆ ಸ್ಟಾರ್ ಕ್ಯಾಸ್ಟ್ ಇರುವಂತ ಸಿನಿಮಾ ಇದು. ಸಿ ಕೈ ಚಂದ್ರ ಅವರಾಗಿರ್ಬೋದು, ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ನೋಡಿದ ಮಟ್ಟಿಗೆ ಟ್ರೈಲರ್ ಅಲ್ಲಿ. ಸೊ ಅದೆಲ್ಲ ಹೇಗಿತ್ತು, ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ?
ಇಲ್ಲ, ನನ್ಗೆ ಇದು ಸಿನಿಮಾ ಹೊಸದಲ್ವಲ್ಲ. ನಾನು ಕಳೆದ 2 ದಶಕಗಳಿಂದ ನಾನು ಚಿತ್ರರಂಗದಲ್ಲಿ ಸಕ್ರಿಯವಾಗಿ ಇರೋದ್ರಿಂದ ಸಾಕಷ್ಟು ಕತೆಗಳು, ಸಿನಿಮಾಗಳೆಲ್ಲ ಬರೆದಿರೋದು, ಸೀರಿಯಲ್ ಬರೆದಿರೋದು. ಸಿನಿಮಾ ಹೊಸದಲ್ಲ ನನಗೆ, ನಿರ್ದೇಶನ ಹೊಸದಲ್ಲ.
ಮತ್ತೆ ಕಲಾವಿದರನ್ನ ನಿಭಾಯಿಸೋದು ಕೂಡ ಹೊಸದಲ್ಲ. ಆದ್ರೂ ಈ ಸಿನಿಮಾಗೆ ನಮ್ಗೆ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ತುಂಬಾ ಪ್ರತಿಭಾವಂತರ ಸಹಕಾರ ಸಿಕ್ಕಿದೆ. ಅದರ ಬಗ್ಗೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಸಿ ಕಹಿ ಚಂದ್ರು, ಅಶ್ವಿನ್ ಹಾಸನ್, ಗೋವಿಂದೇಗೌಡ, ದಿವ್ಯಾ ಅಂಚನ್, ಇದೆಲ್ಲ ತುಂಬಾ ಪ್ರತಿಭಾವಂತರ ಒಂದು ಸಹವಾಸ ಸಿಕ್ಕಿತ್ತು. ಮತ್ತೆ ಹೊಸಬ್ರು ಕೂಡ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಮಾತಾಡೋ ಹಾಗಿಲ್ಲ. ಎಲ್ಲರೂ ಸೇರಿ ಜೀವ ತುಂಬಿದ್ದಾರೆ. ತಾಂತ್ರಿಕ ವರ್ಗವೇ ಆಗ್ಲಿ, ಛಾಯಾಗ್ರಹಣಕ್ಕೆ MB ಹಳ್ಳಿಕಟ್ಟಿ ಅವರ ಛಾಯಾಗ್ರಹಣ, ಸುಜಿತ್ ನಾಯಕ್ ಅವರ ಸಂಕಲನ, ಮತ್ತೆ DA colourist, ಇದೆಲ್ಲವನ್ನ ನಾನು ಮನಪೂರ್ವಕವಾಗಿ ನೆನ್ಕೊಳ್ತೀನಿ.
ನಿಮಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂದ್ರೆ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಅಭಿನಯಿಸಿದ್ದು?
ಅಂದ್ರೆ ಫಸ್ಟ್ ಫಸ್ಟ್ ಎಲ್ರಿಗೂ ನರ್ವಸ್ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ನರ್ವಸ್ ಇತ್ತು. ಯಾಕಂದ್ರೆ ಇವರೆಲ್ಲ ಅಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ, ನಾನು ಏನ್ ತಪ್ಪು ಮಾಡ್ಬಿಡ್ತೀನೋ ಅಂತ. ಆಗ ಅವ್ರು ನನ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ನೀನ್ ಭಯ ಪಡ್ಬೇಡ, ಕೂಲಾಗಿರು, ಆರಾಮಾಗ್ ಮಾಡು, ಏನು ಟೆನ್ಷನ್ ಮಾಡ್ಕೋಬೇಡ ಅಂತ ಅವರು ಕೂಡ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸಿ ಕಹಿ ಚಂದ್ರು ಸರ್ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ ಎಲ್ರು ಕೂಡ. ಎಲ್ರಿಗೂ ನನ್ ಮೇಲೆ ಸ್ವಲ್ಪ ಸಾಫ್ಟ್ ಕನ್ಸರ್ನ್ ಇತ್ತಲ್ಲ, ಸೊ ಈಸಿ ಆಗಿತ್ತು ನನ್ಗೆ.
ನಿಮ್ ಬಗ್ಗೆ ಹೇಳೋದಾದ್ರೆ ನೀವು ಇದ್ರಲ್ಲಿ ಖಡಕ್ ಆಗಿ ಕಾಣಿಸ್ಕೊಂಡಿದ್ರ, ಆ ಖಡಕ್ನೆಸ್ ನ ಇನ್ನೂ ಆ ಸೀನಿಯರ್ ಸೀನಿಯರ್ ಆಕ್ಟರ್ಸ್ ಮುಂದೆ ತರುವಂತ ಪ್ರಯತ್ನ ಹೇಗಿತ್ತು?
ಅದೇ ಸರ್, ಅವ್ರ ಪರ್ಫಾರ್ಮೆನ್ಸ್ ಮುಂದೆ ಫಸ್ಟ್ ಟೈಮ್ ಅಲ್ವಾ ನಾವು, ಅದ್ರ ಮುಂದೆ ನಾವು ಮಾಡ್ಬೇಕಂದ್ರೆ ಒಂಚೂರು ಡೌಟು, ಸೆಲ್ಫ್ ನರ್ವಸ್ನೆಸ್ ಅದೆಲ್ಲ ಇರುತ್ತೆ. ಬಟ್ ಫಸ್ಟ್ ಟೈಮ್ ಮಾಡಿದಾಗ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಅದು ನನಗೆ ಕಾನ್ಫಿಡೆನ್ಸ್ ಥರ ಬಿಲ್ಡ್ ಆಗಿ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋದೆ. ಅಂಡ್ ಇವ್ರದ್ದು ನೋಡಿ ನಾನು ಫಸ್ಟು ಇವಂತು ಒಂಥರ ಕಾಂಪಿಟೇಷನ್ ಥರ ಇವ್ರದ್ದೇ ನೋಡ್ಬಿಟ್ಟು, ಓ ಶಿಟ್, ಯಶಿಕಾ ಮಾಡ್ತವ್ರೆ, ನಾವು ಮಾಡ್ಬೇಕಲ್ವಾ. ಆಮೇಲೆ
ಅಂದ್ರೆ ಇವರೇ ಸೀನಿಯರ್ ನಿಮಗೆ ಆಕ್ಚುಲಿ
ಅವರೇ senior
No no no.
Acting ಅಲ್ಲಿ.
ಆಕ್ಟಿಂಗ್ ಅಲ್ಲಿ.
ಅವ್ರ ಕ್ಯಾರೆಕ್ಟರ್ ಹೇಗಿದೆ ಅಂದ್ರೆ, ಒಂದ್ ದೊಡ್ಡ ಕೆಲ್ಸಕ್ಕೆ ಹೊರಟಿದ್ದಾರೆ ಆ ಭಾರತಿ ಅನ್ನೋ ಕ್ಯಾರೆಕ್ಟರ್. ಸೊ ಅವ್ರಿಗೆ ಕಾಂಪಿಟೇಷನ್ ಆಗಿ ಆ ಕ್ಯಾರೆಕ್ಟರ್ ನಾವು ಆ ತರ ಫೀಲ್ ಆಗ್ಬೇಕಲ್ಲ ಆಡಿಯನ್ಸ್ಗೆ. ಸೊ ಅದೊಂದು ಚಾಲೆಂಜಿಂಗ್ ಆಗಿ ತಗೊಂಡು ಅಂಡ್ ಅಷ್ಟೇ ಬೆಸ್ಟ್ ಕೊಟ್ಟು ಅಷ್ಟೇ ಪವರ್ಫುಲ್ ಆಗಿ ಕೊಟ್ಟಿದ್ದೀವಿ.
ಸರ್, ಇದೇ 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ, ಜನವರಿ. ಹೊಸ ವರ್ಷಕ್ಕೆ ಒಂದು ಹೊಸ ಒಳ್ಳೆ ಸಿನಿಮಾ, ಅಂದ್ರೆ ಕ್ಲೀನ್ ಸಿನಿಮಾ, ಎಲ್ಲೂ ಏನೋ ನಮ್ಗೆ ಇದಾಗ್ತಾ ಇಲ್ಲ, ಒಳ್ಳೆ ಸಿನಿಮಾ ತರ್ತಾ ಇದ್ದಾರೆ. ಸೊ ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ನಮಸ್ತೆ. ಒಂದು ಪ್ರಾಮಾಣಿಕವಾದ ಪ್ರಯತ್ನ ಭಾರತಿ ಟೀಚರ್ 7ನೇ ತರಗತಿ. ಮನರಂಜನೆ ಮತ್ತೆ ಸಾಮಾಜಿಕ ಸಂದೇಶ, ಕನ್ನಡದ ಕುರಿತ ಒಂದು ಕಾಳಜಿ, ಕಳಕಳಿ, ನಿರೀಕ್ಷೆ, ಆಸೆ, ಕನಸು, ಗುರಿ, ಮಹತ್ವಾಕಾಂಕ್ಷೆ ಏನಿದೆಯೋ ಇದೆಲ್ಲವನ್ನ ಸೇರಿಸಿಕೊಂಡು ನಾವು ಈ ಚಿತ್ರವನ್ನ ಮಾಡಿದೀವಿ. ಈ ಚಿತ್ರ ನಿಮ್ಮ ನಿರೀಕ್ಷೆಗಳಿಗೆ ಮೋಸ ಮಾಡೋದಿಲ್ಲ ಅಂತ ನಾನು ಭರವಸೆ ಕೊಡ್ತೀನಿ. ಸಂಗೀತಮಯವಾದಂತಹ ಚಿತ್ರ ಮತ್ತೆ ಸತ್ವಪೂರ್ಣವಾದಂತಹ ಕತೆ ಮತ್ತೆ ಸಂದೇಶ ಇರುವಂತಹ ಚಿತ್ರ. ಮಕ್ಕಳು ಕೂಡ ನೋಡಬೇಕು. ಯಾಕೆಂದ್ರೆ ಅವರಲ್ಲೂ ಒಂದು ಸ್ಫೂರ್ತಿ ಹುಟ್ಟಿ ಮತ್ತಷ್ಟು ಜನಕ್ಕೆ ವಿದ್ಯಾದಾನ ಮಾಡ್ತೀನಿ ಎನ್ನುವಂತಹ ಒಂದು ಸಂಕಲ್ಪ ಅವರಲ್ಲಿ ಬರಬೇಕು. ದೊಡ್ಡವರು ಮಕ್ಕಳ ಮನೋವಿಕಾಸಕ್ಕೆ ಅನುಕೂಲ ಆಗ್ಲಿ ಅನ್ನುವಂತಹ ಒಂದು ಸ್ಫೂರ್ತಿ ಪಡೆಯೋದಕ್ಕಾಗಿ ಈ ಚಿತ್ರ ನೋಡಬೇಕು. ಶಿಕ್ಷಕ ವಲಯ ನಮಗೆ ಇಂತಹ ಮಕ್ಕಳನ್ನ ಗುರುತಿಸಿ ಪ್ರೋತ್ಸಾಹಿಸಿ ಅವರನ್ನ ಬೆಳೆಸಬೇಕು, ಆ ಮೂಲಕ ಕನ್ನಡದ ಸೇವೆ ಮಾಡಬೇಕು ಅನ್ನುವಂಥ ಆಸೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ಚಿತ್ರವನ್ನ ನೋಡಬೇಕು ಅಂತ ನಾವು ಆಸೆ ಪಡ್ತೀವಿ. ದಯಮಾಡಿ ಇದೇ ಜನವರಿ 16ರಿಂದ ಕರ್ನಾಟಕದ ಬಹುತೇಕ ಅಂದ್ರೆ ಒಂದು 100ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ನಮ್ಮ ಚಿತ್ರ ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬಂದು ನೋಡಿ, ನಮ್ಮನ್ನ ಹರಸಿ ಹಾರೈಸಿ. ಧನ್ಯವಾದ.
ನೀವು ಹೇಳೋದು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಯಶಿಕಾ. ಇದೇ ಜನವರಿ 16 ನಮ್ಮ ಮೂವಿ ರಿಲೀಸ್ ಆಗ್ತಿದೆ, ಭಾರತಿ ಟೀಚರ್. ನಿಮ್ಮೆಲ್ರೂ ಪ್ರೀತಿ ಪ್ರೋತ್ಸಾಹ ಎಲ್ಲ ಕೂಡ ನಮ್ಮ ಮೇಲೆ ಇರ್ಬೇಕು. ಎಲ್ರು ಕೂಡ ಚಿತ್ರಮಂದಿರಕ್ಕೆ ಹೋಗಿ ನೋಡ್ಬೇಕು ಅಂತ ಭಾವಿಸ್ತೀನಿ. Thank you.
ನಮಸ್ತೆ ಎಲ್ರಿಗೂ. ಇದೇ ಜನವರಿ 16 ನಮ್ಮ ಸಿನಿಮಾ ಭಾರತಿ ಟೀಚರ್ ರಿಲೀಸ್ ಆಗ್ತಾ ಇದೆ ತಮ್ಮ ಹತ್ತಿರ ಥಿಯೇಟರ್ಗಳಲ್ಲಿ. ದಯವಿಟ್ಟು ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾನ ನೋಡಿ. ಹಾಗೆ ಈ ಹಬ್ಬಕ್ಕೆ ನಮ್ಮದೇ ಸಿನಿಮಾ ಬರ್ತಾ ಇರೋದು ಸಂಕ್ರಾಂತಿ ಆದ್ಮೇಲೆ. ಸೊ ದಯವಿಟ್ಟು ನಮ್ಮ ಸಿನಿಮಾ ನೋಡಿ. ಬರೀ ಮೆಸೇಜ್ ಅಲ್ಲ, ಎಂಟರ್ಟೈನಿಂಗ್ ಆಗಿ ತೋರಿಸಿದೀವಿ ಮೆಸೇಜ್ನ, ಅದಕ್ಕೋಸ್ಕರ.
Thank you sir, ಒಳ್ಳೇದಾಗ್ಲಿ ನಿಮಗೆ, ನಿಮ್ಮ ಸಿನಿಮಾಗೆ ಆಲ್ the best. ಒಳ್ಳೇದಾಗ್ಲಿ ನಿಮಗೂ ಅಷ್ಟೇ, ನಿಮಗೂ ಅಷ್ಟೇ.